9 ಮೊಟ್ಟೆ ಅಂತಿದ್ದಂಗ್ಲೇ ನನಗೆ ಬಾಯಿ ಊರ್ತಿದೆ. ಇವತ್ತಂತೂ ನನಗೆ ನ್ಯೂ ಇಯರ್ ಪಾರ್ಟಿ ಆಗುತ್ತೆ. ಅವರಿಬ್ರು ಗುಹೆ ಕಡೆಗೆ ನಡ್ಕೊಂಡು ಹೋಗ್ತಿರ್ತಾರೆ. ಆಗ ನರಿ ಕೂಡ ಅವ್ರ ಹಿಂದ್ಗಡೆನೇ ಹೋಗುತ್ತೆ. ಅವರಿಬ್ರು ಶೇರಿನ ಗುಹೆ ಒಳಗಡೆ ಹೋಗ್ತಾರೆ. ಮತ್ತೆ ನರಿ ಕೂಡ ಪಟ್ ಅಂತ ಒಳಗಡೆ ಹೋಗುತ್ತೆ. ಅರೆ, ಇದ್ರೊಳಗಡೆ ತುಂಬಾ ಕತ್ತಲಾಗಿದೆ, ಎಲ್ಲಿದ್ದೀರಾ? ನಾನು ಇವಾಗ್ಲೇ ತಿನ್ಲೇಬೇಕು. ಇವತ್ತಂತೂ ನನಗೆ ತುಂಬಾ ಹಶುವಾಗ್ಬಿಟ್ಟಿದೆ. ಹಾ. ಅದರ ಶಬ್ದ ಕೇಳಿಸಿದ ತಕ್ಷಣ ಶೇರ್ ಖಾನ್ ಮುಂದೆ ಬಂದ್ ನಿಲ್ತಾನೆ. ಶೇರ್ ಖಾನನ್ನ ನೋಡಿದ ತಕ್ಷಣ ನರಿಗೆ ತುಂಬಾನೇ ಭಯ ಆಗ್ಬಿಡುತ್ತೆ.
ಓಹೋ, ಅಂದ್ರೆ ನೀನ್ ನನ್ನ ತಿಂತೀಯಾ? ಅದು ಹೊಟ್ಟೆ ತುಂಬ. ಬಾ, ನಾನ್ ನಿನ್ನ ನ್ಯೂ ಇಯರ್ ಪಾರ್ಟಿ ಮಾಡಿಸ್ತೀನಿ.
ಅರೆ ಶೇರ್ ಖಾನ್, ನಾನು ನಿಮ್ಮನ್ನ ಹೆಂಗ್ ತಿಂತೀನಿ? ಅಯ್ಯೋ! ಶೇರ್ ಖಾನ್ ಅವನ್ನ ಅಟ್ಯಾಕ್ ಮಾಡ್ತಾನೆ. ಅವನ ಕತ್ತನ್ನು ಬಾಯಿಂದ ಕಚ್ಬಿಡ್ತಾನೆ. ಅದನ್ನ ನೋಡಿದ ತಕ್ಷಣ ಈ ಕೊಕ್ಕರೆಗಳಿಗೆ ತುಂಬಾ ಸಂತೋಷ ಆಗತ್ತೆ. ಮತ್ತೆ ಅವರ ಗೂಡತ್ರ ಅವರಿಬ್ರು ಹೋಗಿ 3 ಮೊಟ್ಟೆಯನ್ನು ಇಡುತ್ತೆ. ನೀವು ಸರಿಯಾಗಿ ಹೇಳಿದ್ರಿ. ಬುದ್ಧಿನ ಸರಿಯಾಗಿ ಉಪಯೋಗಿಸ್ತಾ ಬುದ್ಧಿವಂತಿಕೆಯಿಂದ ಯೋಚನೆ ಮಾಡಿದ್ರೆ ಎಷ್ಟೇ ದೊಡ್ಡ ತಾಕತ್ವರರಾಗಿದ್ರೂ ನಾವು ಅವ್ರನ್ನ ಸೋಲಿಸಬಹುದು. ಸ್ವಲ್ಪ ದಿನದ ನಂತರ ಮೊಟ್ಟೆಗಳಿಂದ ಮಗು ಆಚೆ ಬರುತ್ತೆ. ಮತ್ತೆ ತಂದೆ ತಾಯಿ ಆಗ್ಬೇಕಂತ ಅನ್ಕೊಂಡಿರುವ ಆ ಕನಸು ನನಸಾಗುತ್ತೆ.